ಈ ಕಾರ್ಯಕ್ರಮ ಅನಿಲರಿಗೆ ಬಿಡ್ತು ಕೊರ್ಪೆ ಆರ್ನ ಉಡಲ್ ದಿಂಜಿನ ಒಂಜಿ ರಡ್ಡ ಪಾತೆರ.
ಮಾತೆರೆಗ್ಲ ನಮಸ್ಕಾರ. ಯಾನ್ಲ ಭಟ್ರ ಬಂಡಿ ಲೆಕ್ಕ ಪಾತೆರ್ನು ಯಾನ್ ಕಮ್ಮಿ ಬೇಲೆ ಜಾಸ್ತಿ. ದಾಪಂಡ ಪಾತೆರ್ದೆಂಕ ಅಭ್ಯಾಸ ಲೈಜಿ ಯಾನ್ ಮೈಕದ ಎದುರು ಉಲ್ಲ ಪೋತಿನ್ ಲೈಜಿ. ಕರೀನ ಪದಿನೈದು ವರ್ಷದಿಂಚಿ ಈ ಸಮಾಜದ ಸೇವೆ ಮಲ್ತೊಂದುಲ್ಲೆ ಈ ANIL MENDONSA. ಆಂಡಲ ಇನಿ ಮುಟ್ಟಲ ಓಲಾಂಡಲ ANIL MENDONSA ನ್ಯೂಸುಡು ಓಲ ತೋಜುದಿಜಿ. ದಾಯಪಂಡ ಯಾನ್ ಪುದರ್ಗೋಸ್ಕರ ಏಪಲ ಓಲ ಪೋತುಜಿ. ಯಾನ್ ಕೇವಲ ನರಮಣಿದ ಕಷ್ಟ ಮಾತ್ರ ತೂದು ಪೋಯಿನಿ. ಎನ್ನಡ್ದ ಆಪಿನೇನ ಏಪಲ ಯಾನ್ ಏರೆಗಲ ಭರವಸೆ ಕೊರ್ತುಜಿ. ಯಾನ್ ಆಪುನಂದು ಉಂತು ಅಂದಾಂಡ ಆ ಬೇಲೆ ಏತ್ ಕಷ್ಟ ಬತ್ತಂಡಲ ಯಾನ್ ಮಲ್ತದು ತೋಜ ಪೋವನ. ದಾಪಂಡ ದೇವೇರ್ ಆತಿ ಎಂಕ್ ಶಕ್ತಿ ಕೊರ್ತೇರು. ಇನಿ ಕರೀನ ಪ ನಲ್ಪ ವರ್ಷದ ಈ ಚರಿತ್ರೆ. ಈ ನಲ್ಪ ವರ್ಷೋಡು ಕೆಲವರು ಕೇಂಡೇರು ಪೊರ್ಬುಲೆ ಈರ್ ಆ ಜಾಗ ಎಂಚ ಎತ್ತಿಯಾರನ್. ಯಾನ್ ಮೂಜಿ ತಿಂಗಳು ದುಂಬು ಎನ್ನ ಒಂಜಿ ಡ್ರೈವರ್ ಆಂಬುಲೆನ್ಸ್ದ ಆರೊಂಜಿ ಪಂಡೇರು ಯೂಟ್ಯೂಬ್ ಒಂಜಿ ಭಾರಿ ಕಷ್ಟದ ಒಂಜಿ ಯೂಟ್ಯೂಬ್ ಸ್ಟೋರಿ ಬರೊಂದುಂಡು ಪೊರ್ಬುಲೆ ಅವೇನು ಈರ್ ತೂತಾರ ಯಾನ್ ಕೆಂಡೆ ಅವೇನು ತೂತುಜಿ. ಆರ್ ಎಂಕ ಲಿಂಕ್ ಕಡಪುಡಿಯರು. ಅವು ಇತ್ತಿನ ಬೆದ್ರದ ಸ್ಟೋರಿ ಅತ್ತ ಅವು ಬೈಂದೂರು ಪಂಡ ಬಡ್ಕಳದ ಆ ಸೈಡ್ದ ಎಂಕೀತ ದಾದ ಪಂಡ ಆ ಕುಟುಂಬಗ ಸಹಾಯ ಓಡ ಅಂದಂಡ ಎನ್ನ ಕಣ್ಣಾರೆ ಅವೇನು ತೂವ ನೋಡು. ಏರ ಪಾಡ್ದಿನ ಎಂಕ ಆಪುಜಿ. ಯಾನ್ ಪಂಡ ಡ್ರೈವರ್ಗೆ ಎನ್ನ ಆಂಬುಲೆನ್ಸ್ ಗಾಡಿ ಉಂಡು ಅವೇನ್ ದೆಪ್ಪುಲೆ ಎಂಕುಲು ಪೋಯಾನ್. ಆ ಕಷ್ಟಗಂದು ಯಾನ್ ಬೈಂದೂರು ಪೋನಾಗ ನಿಜವಾದ ಆಯ್ನ ಅವು ಕಷ್ಟ. ಅವನು ಸ್ಪಂದನೆ ಕೊರ್ದು ಪಿರ ಬನ್ನಾಗ ಡ್ರೈವರ್ ಈತು ಪಂಡೇರು ಬಾರಿ ಬಾರಿ ದೂರಡು ಪೂರ ಪೊರ್ಬುಲೆ ಹೆಲ್ಪ್ ಮಲ್ಪುವಾರು ನಮ್ಮನ ಊರುಡು ಉಂಡತ್ತ ಈರೆಗ ಅವು ಗೊತ್ತಾಯಿ ಜಾನ್. ದಾಪಂಡ ಈ ಊರುಗು ಯಾನ್ ಮೂಜಿ ತಿಂಗಳು ದುಂಬು ಬೈದಿನ್ಲ ಇಜ್ಜಿ ಎಂಕ್ ಗೊತ್ತಿರ್ಲ ಇಜ್ಜಿ. ಯಾನ್ ಪಂಡೆ ಇನಿ ಬೊಡ್ಚಿ ಮನದಾನಿ ಪೋಯಿ. ಆರ್ ಎನ್ನ ಈ ಮೂಲು ಲೆತ್ತೊಂಬತ್ತೇರು ಬನ್ನಾಗ ಎನ್ನ ಕಿಸೆಟಿತ್ತಿನ ಖಾಲಿ ಒಂಜಿ ಸಾವಿರ ರೂಪಾಯಿ ಹರೀಶ ಒಲ್ಲ ಇಲ್ಲಾಗ ಪೊಗ್ಗುನಾಗ ಮೂಲು ಸಾದಿಲ್ಲ ಇತ್ತಿಜ್ಜಿ ನೆಟೆ ಪೂರ ಗುಡ್ಡ ಇತ್ತು. ಜತದ್ದು ಬತ್ತಂಡ ತತ್ತಂಡ ಮಿತ್ತುಡ್ದು ತಿರ್ತು ಆಂಡಲ ನಮ್ಮ ಜೊತೊಂದು ಬತ್ತ ಉಲಾಯಿ ತೂನಾಗ ಎನ್ನ ಕಣ್ಣಾರೆ ಪನ್ಪೆ ಇಂಕ ಅವು ತೂಪಿನ ಪರಿಸ್ಥಿತಿ ಇತ್ತಿಜೆರಕುಲು. ತಾಪಂಡ ಅವೇ ಇರುವತ್ತೈದು ವರ್ಷ ದುಂಬು ಐಡ್ದಿಲ ಕಡೆಟ್ಟಿ ಎಂಕಲ ಫ್ಯಾಮಿಲಿ ಇತ್ತುಂಡು. ಆ ಫ್ಯಾಮಿಲಿ ಇತ್ತುಂಡಲ್ಲ ಎಂಕುಲು ಒರಂಬ ಜನ ಆ ಫ್ಯಾಮಿಲಿ ಮಲ್ಲಾತ ಇನಿ ಎಂಕುಲು ಪನ್ಪ ಕಷ್ಟಡುಲ್ಲ ಅನ್ ನಿಜವಾದ ಪನ್ಪುನಂದಂಡ ಇತ್ತೆದ ಕಷ್ಟ ಓವುಲ ಅತ್ತು. ದಾಪಂಡ ನಮ್ಮ ಕರಿನ ಇರುವತ್ತೈದು ವರ್ಷ ದುಂಬು ಪೋಂಡ ಎಂಕಲ ಹಿರಿಯರು ಮಲ್ತಿನ ಕಷ್ಟ. ದಾಪಂಡ ಆ ಟೈಮುಡು ಅಕಲು ತಿಂತಿನ ನುಪ್ಪುಲ ಸಮಕಟ್ಟದ ಗಂಜಿ ಇಜ್ಜಿ. ಇನಿ ಕೆಲವರ್ನ ಕಿಸೆಟ್ ಲಕ್ಷ ಲೈಪು ಐಡ್ದು ಜಾಸ್ತಿ ಲೈಪು ಆಂಡಲ ಒಂಜಿ ನಲ್ಪ ವರ್ಷ ದುಂಬದ ಎಂಕ್ಲು ಸ್ಟೋರಿ ಪೋಂಡಂದಾಂಡ ಅಪಗದ ಆ ಇರುವತ್ತೈದು ಪೈಸೆ ಆಯನ ಕಿಸೆಟ್ ಇತ್ತುಂಡ ಆ ಕೋಟೆ ಅಧಿಪತಿ. ಆಂಡಲ ಎನ್ನ ಅಮ್ಮ ಎಂಕಲ ಒರ್ಂಬ ಜನನು ತಾಂಕದೇರು ಇಲ್ಲಾಡು ಮಲ್ಲ ಮಲ್ತೇರು. ಮೂಲು ಮೂಜು ತಿಂಗಳು ದುಂಬು ಈ ಇಲ್ಲು ಕದೆಲ್ನಾಗ ಅಟ್ಲೀಸ್ಟ್ ಈ ಇಲ್ಲಾಗ ಒಡಿಲಾಂಡಲ ಇತ್ತುಂಡು. ಎಂಕುಲು ಎನ್ನ ಮೆಗೆಲ ಎದುರುಡು ಉಲ್ಲೆ ಎಂಕಲ್ನ ಇಲ್ಲಾಡು ಮುಲಿತ ಇಲ್ಲಿ ಇತ್ತುಂಡು. ಯಾನ್ ಶಾಲೆಡ್ದು ಮಧ್ಯಾಹ್ನ ಒಣಸುಗು ಬನ್ನಾಗ ಇಲ್ಲಾಗ ಬಡ ಒಂದಿತ್ತು ದಾಪಂಡ ಶಾಲೆಡ್ ಆ ಟೈಮ್ ಒಣಸ್ ಕೊರೊಂದು ಇತ್ತಿಜೇರು ಎಂಕ್ ಟಿಫಿನ್ಗೆಲ್ಲ ಇತ್ತಿಜಿ. ಇಲ್ಲಾಗ ಬನ್ನಾಗ ಎನ್ನ ಅಮ್ಮ ಪೆಲಕಾಯ್ದ ಬೀಜಲ ಆ ಟೈಮ್ ಕಪ್ಪು ಬೆಲ್ಲ ಆ ಕಾಪಿ ಬೇಪಾದ್ ದೀವೊಂದಿತ್ತೇರು. ಅವೇನ್ ಪರ್ದು ಕೂಡ ಶಾಲೆಗೆ ಪೋಂದಿತ್ತೆ ಅನ್ ಬಯ್ಯಾಡು ಬಯ್ಯಾಡು ಪಿರಾ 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 ಇಲ್ಲಾಗ ಬನ್ನಾಗ ಬರ್ಸ ಅಮ್ಮ ಬನೊಂದಿತ್ತೇರು. ಕಾಫಿ ಪರ್ದಾಯ್ ಬೊಕ್ಕ ತೋಟಕ್ಕೆ ಹೋದು ಪಾಲೆ ಪತವಲ್ಲ ದಾಪಂಡ ಬಯ್ಯ ಬರ್ಸ ಬತ್ತುಂಡ ತೋರುಂಡು. ಎಂಕಲ ಇಡೀ ಒಟಾರೋಡು ಮಾತ ಇಲ್ಲು ಒಡಿಲ್ದ ಇತ್ತುಂಡು. ಆ ಒಟಾರೋಡು ಎನ್ನ ಇಲ್ಲು ಮಾ ನಮನ ಇಲ್ಲು ಮಾತ್ರ ಒಂಜಿ ಮುಲಿತ ಇತ್ತುಂಡು. ರಾತ್ರಿ ಜಪ್ಪುನಾಗ ಯಾನ್ ಅಮ್ಮಗ ಒಂಜಿ ಪ್ರಶ್ನೆ ಪಾಡೊಂದಿತ್ತೆ, ಅಮ್ಮ ಮಾತ ಒಡಿಲುಂಡು ಅಮ್ಮ ಮಾತ ಕಡೆಟ್ಲ ನಂಕನ ಇಲ್ಲಾಗ ಏಪ ಒಡಿಲ್ ಬರ್ಪು ನಾನು. ಅಪ್ಪ ಎನ್ನ ಅಮ್ಮ ಪನೊಂದಿತ್ತೇರು, ಮಗ ಧೈರ್ಯಡಂತೂ ಒಂಜತ್ತು ಒಂಜಿ ದಿನ ಒಡಿಲು ಪಾಡುವ. ಆ ಇರುವತ್ತೈದು ವರ್ಷದ ಅನುಭವಡು ಇಡೀ ಇರುವತ್ತೈದು ವರ್ಷ ದುಂಬು ಉಂಡೆ ಬೆದ್ರೋಡು ಒಂಜಿ ಪೊರ್ತದ ನುಪ್ಪುಗು ನಾನು ನಟ್ಟೊನ್ನ ಪರಿಸ್ಥಿತಿ ಬತ್ತಂಡು. ದಾಪಂಡ ಆತ ಕಷ್ಟದ ಜೀವನ ಎಂಕಲ ಇತ್ತುಂಡು. ಆಂಡಲ ದೇವರ್ನ ಮಿತ್ತದ ನಂಬಿಕೆ ಒಂಜಿ ಪಂತಿನ ನಮ್ಮ ಏಪಲ ಬುಡ್ತುಜಿ. ಆಂಡಲ ಇನಿ ಮುಟ್ಟಲ ಯಾನು ನಮ್ಮ ಇಜ್ಜರು ಅಮ್ಮಗೆ ಯಾನು ಈತಕೇನುಜಿ ಅಮ್ಮ ಈರು ಎಂಕ ದಾದ ಮಲ್ತ ದೀತಾರ ದಾಪಂಡ ಅಮ್ಮ ಈ ಭೂಮಿನ ತೂಯರು ಒಂಜಿ ಅವಕಾಶ ಮಲ್ತ ಕೊರಿಯರು. ಆಣು ಮಗೆದ ಲೆಕ್ಕ ಬಂಗ ದೆತ್ತದು ಕಷ್ಟ ದೆತ್ತದು ಏರೆಗ್ಲ ಒವೇ ಒಂಜಿ ಸಮಸ್ಯೆ ಆ ಒಂದು ಲೆಕ್ಕ ಬತ್ತಿನ ಪೂರಾನ ಪಂತಿನ ಪೂರ ಕೇಂದ್ ಅವೇರು ಎನ್ನ ಮಿತ್ತೆ ದತ್ತೊಂದೆ ದಾಯಗ ಆವೇರ ಬಲ್ಲಿ ಇನ್ನು ಪೂರಾ ಕೊರಿಯರು. ಇನ್ನು ಯಾನ ಅಮ್ಮ ಇಲ್ಲ ಆತಂಡು ನನವರಿಯ ಒಂಜಿ ಬಡವನಾಗ ಒಂಜಿ ಪೊರ್ತದ ನುಪ್ಪು ಯಾನ್ ಕೊರ್ಪೆ ಏರಾಂಡಲಿತ್ತ ಈ ಪರಿಸ್ಥಿತಿ ಇಂಚಿನ ಇಲ್ಲ ಕಟ್ಟದು ಕೊರ್ತೆ ಅಂದ್ ಪಂಡ ಇನ್ನು ಎನ್ನ ಅಮ್ಮ ಇಜ್ಜೇರು. ಆ ಪೊರ್ತುಡು ಯಾನು ನೆನತುನು ದಾಪಂಡ ಅಮ್ಮ ಆರು ಕೊರ್ತಿನ ಶಕ್ತಿ ಇನಿ ನಿಕಲ ಎದುರುಡು ಉಂಡು. ಆರು ಇಜ್ಜಂದಾಂಡಲ ಇನಿ ಸ್ವರ್ಗೋಡ್ದು ತೂಪೇರು. ಈ ಇಲ್ಲಾಗ ಬನ್ನಾಗ ನಿಗಲು ಕೇನ್ಲೆ ಇಲ್ಲಾಗ ಕೆಸರುಗಾಲ್ ಭಟ್ರು ಪಂಡೇರು ಪೂರಾ ರೆಡಿ ಆದ ಆತಂಡು ಮೂಲು. ದಾಪಂಡ ಒಂಜಿ ಮುಸ್ಲಿಂ ಧರ್ಮ ಆವಡು, ಕ್ರಿಶ್ಚಿಯನ್ ಧರ್ಮ ಆವಡು, ಹಿಂದೂ ಧರ್ಮ ಆವಡು, ಮುಸ್ಲಿಂಲ ಕ್ರಿಶ್ಚಿಯನ್ ಧರ್ಮಗ್ಲ ಒಂಜಿ ಸಮಾನ ಉಂಡವಲು. ಅಂಡಲ ಕ್ರಿಸ್ ಹಿಂದೂ ಧರ್ಮ ಒಂಜಿ ಓವ ಒಂಜಿ ಬೇಲೆ ಕೈ ಪಾಡ್ನ ಅಂದಾಂಡ ಅವು ಆತ ಸುಲಾಬುಡು ಬುಡ್ಪೂಜಿ ದಾ ಪಂಡ ಅಕ್ಕಲ ಶಾಸ್ತ್ರ ಧರ್ಮ ಅವು ಬೇತನೆ ಉಂಡು. ಯಾನು ಮೂಲು ಕೆಸರುಕಲ್ಲು ಪಾಡ್ದು ಪಾಡ್ರೆ ಅಂದು ಪೋಪಿನ ಪೊರ್ತೊಡು ಆ ದೇವರ ತುಲೆ ನನ್ನ ಮನಸ್ಸುಗೊಂಜಿ ಪಾಡಿಯರು ಭಟ್ರಡ ಈತೆ ಕೆನ್ನಿ ನಲ್ಪ ವರ್ಷದಿಂಚಿ ಈ ಇಲ್ಲಾಗ ಒಂಜಿ ದಾಗಿಂಚ ಸಮಸ್ಯೆ ಭಟ್ರೆ ಅಂದು ಈತೆ ಕೆನ್ನಿ. ಅಪಗ ಭಟ್ರಲ ಪಂಡೇರು ತೂಲೆ ಪೊರ್ಬುಲೆ ಯಾನು ಭಟ್ರಾದಿಲ್ಲ ಎನ್ನ ಮಂಡೆಗೆ ಬೈಜಿ ಈರೇಗ ಮಂಡೆಗೆ ದೇವರೇ ಪಾಡ್ದೇರು. ಆ ದಿನ ಗುರುವಾರ ಯಾನ್ ಬಟ್ಟಡ ಪಂಡೆ ದಾದ ಮಲ್ಪೋಡು ಕೆಸರು ಬಾಲ್ ಪಾಡ್ನು ಬುಡ್ಚಿ ಪ್ರಶ್ನೆ ದಿಕ ಪಂಡೇರು. ಎಂಕ ಪ್ರಶ್ನೆ ಪಂಡ ದಾದಾನೆ ಗೊತ್ತಾಯಿಜಿ ಪೂಜೆ ಆವಡು ಪಂಡೇರು. ಬಯ್ಯದ ಉಲೈ ದೊಂಪ ಪಾಡು ಪಂಡೇರು. ದೊಂಪ ಪಾಡಿಯೆ ಪೂರ ರೆಡಿ ಆಂಡ್ ಪ್ರಶ್ನೆ ದೀದಾನಾಗ ಈತ ಖರ್ಚಾಪುಣಲ್ಲ ಇಂಕ ಪಂತದಿಜೇರು. ಆಂಡಲ ದೇವರಿಂದ ಆಯ್ತು ಆ ದಿನ ಆ ಅಮ್ಮನ ಮೂಲು ದೆರ್ತೊಂದು ಕನತದ ಕನೋಡಿತ್ತುಂಡು. ಐದು ದುಂಡು ಹರೀಶನ ಒಂಜಿ ಪತ್ತು ಗಂಟೆ ಫೋನ್ ಬತ್ತುಂಡು ರಾತ್ರಿ, ಅಮ್ಮ ನಾನು ಬದುಕುಜೇರು ಕುಡ್ಲಾಗ ಅಡ್ಮಿಟ್ ಮಲ್ತಿದ್ದೆ ಪೊರ್ಬುಲೆ ಎಂಕ ಜಪ್ಪೆರ ಬುಡ್ತುಜೆ ದಾ ಪಂಡ ಆಗಲ ಗ್ಯಾರಂಟಿ ಆಂಡ್ ನನ್ನ ಎನ್ನ ಅಮ್ಮ ಪಿರಾ ಬರ್ಪುಜೇರು. ಯಾನ್ ಆಗ they ಈತೆ ಪಂಡೆ ಆಸ್ಪತ್ರೆ ಪ್ರೈವೇಟ್ಗೆ ಪೋಂಡೆ ಎಂಕಲಾಡ ಆತ ಖರ್ಚು ಮಲ್ಪರೆ ಇಜ್ಜಿ ಆಂಡಲ ಗೌರ್ಮೆಂಟ್ ಆಸ್ಪತ್ರೆಗೆ ದೀಲ ಮಾರ ದಾಲ ಇತ್ತುಂಡ ಯಾನ್ ತೂಪೆ. ಒಂಜಿ ವಾರದ ಬೊಕ್ಕ ಅಮ್ಮ ಲೆತೊಂಬತ್ತೇರು. ಅಮ್ಮ ಆ ದಿನ ಲೆತೊಂಬೈದಿನಿ ಖಾಲಿ ದೆರ್ತೊಂದು ಕನತೀನಿ. ಇನ್ನಿ ಆ ಪ್ರಶ್ನೆ ದೀನೆಟ್ ಏನ ಸಮಸ್ಯೆ ಇತ್ತುಂಡು ಪೂರೇಲ್ಲ ಎದುರು ದೀನಾಗ ದೋಷಲು ಇತ್ತುಂಡು. ಇತ್ತೆ ಕ್ರಿಶ್ಚಿಯನ್ ಧರ್ಮದ ಆ ದೋಷನ್ ದೆಪ್ಪೋಡು ಅಂದಾಂಡ ಆ ದೈವ ದೇವರ್ಲ ಮೆಚ್ಚೋಡು ಇಂಕ ಒಂಜೇ ಒಂಜಿ ಸಮಸ್ಯೆ ಆವಂದಿ ಲೆಕ್ಕ ಸತ್ಯ ಪನ್ಪೆ ಒಂಜಿ ಹಿಂದೂ ಧರ್ಮದಕ್ಲೆಗ ಅಂಡಲ ಈ ಪೊರ್ಬುಲ್ನಕ್ಲು ಎದುರು ಪೋಡು ಅಂದಂಡ ಆ ದೈವ ದೇವರನ್ನ ಪುದರಡು ಪನ್ಪೆ ಒಂಜೇ ಒಂಜಿ ಸಮಸ್ಯೆ ಒಂದು ಲೆಕ್ಕ ಆ ಅಪ್ಪೆನ ಇನಿಲ ಆರ ಕುಸಿಟ್ಟು ಕೋಡೆ ಲೆತೊಂಬನ್ನಾಗ ಪಂಡೇರು ಆರ್ ಉಲೈ ಬರ್ರೆ ಕೇನೊಂದಿಜ್ಜೇರು ದಾ ಪಂಡ ಮೂಜಿ ತಿಂಗಳು ದುಂಬು ಅಕ್ಲೆ ಲೆತೊಂಬೋತೀನಿ ನಾನು ಗೋಡವನು ದೀತೀನಿ ಏರ್ಲ ರೂಮ್ ಕೊರ್ತಿಜ್ಜೇರು. ಕೋಡೆ ಲೆತೊಂಬನ್ನಾಗ ಆರೆಗ್ ಪಾತೆರೆ ಪಾತೆರೆ ಇಜ್ಜಿ ದಾ ಪಂಡ ಆರ್ ನಮ್ಮ ಒಂದು ಇಜ್ಜೇರು ಒಂದು ಎನ್ನ ಇಲ್ಲ ಅತ್ತು. ಯಾನ್ ಪಂಡೆ ಅಮ್ಮ ನಿಕಲಾನ ಇಲ್ಲ ಆರು ಕೇನು ಅರ್ಧ ಗಂಟೆ ಆನ ಆರಡ ಪಾತೆರಿಯೆ ಆರು ಒತ್ತೊಂಡ್ರೆ ತಯಾರಿಜ್ಜೇರು ದಾ ಪಂಡ ಅಣ್ಣ ಆರ್ನ ಕಣ್ಣರಡು ನೀರು ಮಾತ್ರ ಬರೊಂದುಂಡು ಕುಸಿತ್ತು. ಆಂಡಲ ಅಮ್ಮ ಒಂದು ಈರೆಗೆ ಇಲ್ಲ ಅಂಚಾದ ಈ ದೈವದೇವ್ರನ ಬೇಲೆ ಬಂದಾಗ ಪೂರ ಆದಾತನ ಇಲ್ಲ ವಕೀಲಗೆ ಪದಿನಾರು ದಿನ ಇಪ್ಪುನಾಗ ಕೂಡ ಕತೆ ಕೇಳಲೆ ಇಲ್ಲ ವಕೀಲಗೆ ಪದಿನಾರು ದಿನ ಕಾಕಾಜಿ ಪೂರ ಪ್ರಿಂಟ್ ಆತಂಡು ದೈವ ದೇವರು ಪಂಡೇರು ಎನ್ನ ದೈವ ದೇವರು ಮೂಜಿ ದೈವಲು ಮರಟ್ಟುಂಡು ಪಂಡೇರು. ಆಡಿತು ಮರಟ್ಟಿತ್ತು ತಣನೈತೆ ದಾದ ಭಟ್ರು ಬಂಡೇರು ಪೊರ್ಬಲೆ ಈತು ಪೂರ ಮಲ್ತು ಕೊರಿಯಾರು ಕುಡ ಎದುರುಡು ಕಟ್ಟೆ ಕಟ್ಟೋಡು ಬಂಡೇರು. ಪದ್ರಾಡು ದಿನ ತೌಲ ಯಾವ ಕಟ್ಟೆ ಕಟ್ಟದು ತುಳಸಿ ಗಿಡ ಬೋಡು ಬಂಡೇರು. ತುಳಸಿ ಗಿಡ ಈ ಜಾಗ ನಮ್ಮ ನಕ್ಲೆಗೆ ಅನ್ ಪನ್ಪುನು ನಂಬಿಕೆ ಪನ್ಪುನು ಉಂಡಾತೆ ಅವು ಏಕವಾಲ ಕೈ ಬುಡ್ಪುಜಿಗೆ ಸತ್ಯ ಅವು ಪೋತಿನೆ. ಇನಿ ಏರು ಪೂರ ಈ ಜಾಗೋಗು ಈ ಬೇಲೆಗು ದಾನಿಲು ದಾನಿ ಕೊರ್ತೇರ ಅಂಚಾನೆ ಫಸ್ಟ್ ಟೈಮ್ ಈ ಜಾಗಕ್ಕೆ ಬಂದಾಗ ಮುಕುಲ ಪುದರಡಿ ಅನ್ ತೂನಾಗ ಮುಕುಲ ಪುದರಡಿ ಜಾಗ ಇಜ್ಜಿ ಆ ಜಾಗ ಕೊರ್ತೇನೆ ಒಂಜಿ ದಾನಿಲು ಆರೇಗ ಒಂಜಿ thanks ಬನ್ನೋದಿಲ್ಲ ದಾ ಪಂಡ ಈ ಇಲ್ಲಿ ನೀ ಉಂತುದು ಅಂದಾಂಡ ಫಸ್ಟ್ ಪಂಡೇರೆ ಆಪುಜಿ ಪೊರ್ಬಲೆ ಏರ್ನ ಏರ್ನ ಜಾಗೋಡು ಅಕಲು ಉಂತುದೇರು ಎಂಚ ಇಲ್ಲು ಕಟ್ಟುವಾರು. ಯಾನ್ ಪಂಡೆ ಈರ್ಲ ಹಿಂದೂ ಧರ್ಮದಾರು ಈರೆಗ್ಲ ದೈವ ದೈವರು ಕೈ ಬುಡಾರು.
ಈ ಆಫೀಸರ್ದು ಪಿದಾಯಿ ಬರ್ಪುನ್ ಮುಟ್ಟ ಆರು ಒತ್ತೊಂದಿಜ್ಜೇರು. ಲಾಸ್ಟ್ಗೆ ಬಾಗಿಲು ಮುಟ್ಟುನಾಗ ಪಿದಾಯಿ ಬರ್ರೆ ಪಂಡೇರು ಪೊರ್ಬುಲು ಉಂತೊನ್ಲೆ. ಯಾನ್ ಎನ್ನಿಯೆ ದೇವೇರು ಮನಸ್ಸು ಚೇಂಜ್ ಮಲ್ತೇರು. ಅಪಗನೆ ಪಂಡೇರು ಪೊರ್ಬುಲು ಹೀರೆಗೋಸ್ಕರ ಒರ್ಂಬ ಸೆನ್ಸ್ ಯಾನ್ ಜಾಗ ಅಕ್ಲೆ ಬುಡ್ದು ಕೊರ್ಪೆ. ಅಡೇಗೆ ಮನದಾನಿ ಯಾನು ಆತ ಖುಷಿಟ್ಟು ಬತ್ತದ ಇಲ್ಲ ಸುರು ಮಲ್ತಿನ. ಕಷ್ಟದ ಮಿತ್ತ ಕಷ್ಟ ಬತ್ತನು ದಾ ಪಂಡ ದಿನಕ್ಕೂ ಆಜಿ ಏಳು ಸತಿ ಎನ್ನಡ ಒಂಜಿ ಬೈಕ್ ಉಂಡು ಕೆನಟಿಗಡು ಐಟು ಸಮೇತ ಸಿಮೆಂಟ್ ದಿಂಜಾದ್ ಕನತೆ ದಾ ಪಂಡ ಎನ್ನಡ ಕಾಸು ಆತು ಟರ್ನ್ ಓವರ್ ಆಯ್ಜಿ. ಆಂಡಲ ಲಾಸ್ಟ್ ದಾನಿಲೇಡು ದಾನಿ ಮಲ್ಲ ದಾನಿ ಇಂದೇ ದೈವ ದೇವೇರ್ನ ಆ ಮುಟ್ಟುದ ಮಿತ್ತು ಕುಲ್ಲುದು ಎನ್ನಿಯೆ ಶನಿವಾರ ದಾ ಪಂಡ ಶನಿವಾರ ದಾನಿ ಮಾತೆರೆಗ್ಲ ಕಾಸಾವಡು ಬಿಲ್ಲು ಮಲ್ಲ ಮಲ್ಲ ಬತ್ತುಂಡು ಅಮೌಂಟ್ ಜಾಸ್ತಿ ಆದು ಬೋಂಡು. ಅಪಗ ಆ ದಾನಿಗೆ ಫೋನ್ ಮಲ್ಪುನಾಗ ಪಂಡೇರು ದಾದಾ ಅಂಡ ಪೊರ್ಬುಲೆ ಬಾಯಿ ಬಿಡ್ದು ಪನ್ರೆ ಎಂಕ ಆಯ್ಜಿ. ಅಂಡಲ ಆರೆ ಗೊತ್ತಾಂಡು ಅಪಗನೆ ಐವತ್ತು ಸಾವಿರ ರೂಪಾಯಿ ಎನ್ನ ಅಕೌಂಟು ಪಾಡಿಯರು. ಈರೆಗ್ಲ ಮಸ್ತ್ thanks ದಾ ಪಂಡ ಎದುರುಡು ಉಲ್ಲೇರು ಆರು ಪನ್ರೆ ಬಲ್ಲಿ ಬಂತೇರು. ಕೆಲವರ ಕೆಲವು ವಿಷಯ ನಮ್ಮ ಪನುಡ ಆಪುಂಡು ದಾ ಪಂಡ ಕಾಸು ಉಂಡಂದು ಕೊರ್ಪುನತ್ತು ಏರ್ಲ ಕಷ್ಟ ಸುಖಗು ಏರು ಕೈ ಕೊರ್ಪೇರ ಏರು ಎಂಕುಲು ಉಲ್ಲಾಂದ್ ಪನ್ಪೇರ. ಐಟ್ಲ ಕೆಲವರು ಯಾನ್ ಉಲ್ಲಾಂದ್ ಪಂದು ಎನ್ನ ಅರ್ಧ ಸಾದಿಡು ಕೈ ಬುಡಿಯೇರು. ಅಂಡಲ ದೈವ ದೇವೇರು ಕೈ ಬುಡ್ತಿಜೇರೆ. ನಾನು ನಲ್ಪ ವರ್ಷಡು ಆವಂದಿನ ಬೇಲೇನು ಕೇವಲ ಮೂಜಿ ತಿಂಗಳು ಐಟ್ಲ ಒಂದರೆ ತಿಂಗೊಲ್ದೊಲಾಯ್ ಸ್ಲ್ಯಾಪ್ನು ಮಲ್ತದು ಮೂಜಿ ತಿಂಗೊಲ್ದೊಲಾಯ್ ಈ ಇಲ್ಲನು ಕಂಪ್ಲೀಟ್ ಮಲ್ತದು ಕೊರತೆ ಅಂದಾಂಡ ಇನಿ ಕ್ರಿಶ್ಚಿಯನ್ ಧರ್ಮದಕ್ಲುಲ ಹಿಂದೂ ಧರ್ಮದಕ್ಲೆಗ್ಲ ಒಂದು ಜಾತಿದ ಪಗೆ ಅತ್ತು ಒಂದು ಪ್ರೀತಿ ಪನ್ಪಿನ ಪಗೆ ಎಂಕುಲು ಅವೇನು ಪತ್ತೊಂದು ಪ್ರೀತಿಡಿ ಈ ಒಂಜಿ ಇಲ್ಲ ಆತಂಡು ನಮ್ಮ ಏಪಲ ಹಿಂದೂ ಧರ್ಮದಕ್ಲೇನು ಇನ್ನತ್ತು ನಡು ದುಂಬೋಲುದೊಲ ಪ್ರೀತಿ ಮಲ್ತೊಂದು ಬೈದಿನ ನನ್ನ ದುಂಬೋಗುಲ ಪ್ರೀತಿ ಮಲ್ತೊಂದೆ ಪೋಪುನ. ಕೇವಲ ಮೂಜಿ ತಿಂಗೊಲ್ದವುಲ ಇಂಕ್ ಆಜಿ ಮನವಿ ಬೈದುಂಡು ಇಲ್ಲ ಅವಡು ಪೊರ್ಬುಲ ಅಂದ್. ಆ ಆಜಿ ಮನವಿಡು ಬೈದನ ಐನು ಜಾತಿಡು ಪಂಡ್ರೆ ಪೋಂಡ ಹಿಂದೂಲು ಒಂಜಿ ಕ್ರಿಶ್ಚಿಯನ್ಸ್ ಬೈದನ್. ಯಾನ್ ದಾ ಪನ್ಪೆ ಪಂಡ ಆತ ಮೋಕೆ ಮಲ್ಪುನ ಹಿಂದೂ ಧರ್ಮ. ಹಿಂದೂ ಧರ್ಮವಡು ಮಾತೆರ್ಲ ಒಂಜೇ ಲೆಕ್ಕ ಇಜ್ಜೇರು. ಕೆಲವೇರು ಪುದರ ಆಲ್ ಮಲ್ಪೆರಲ ಆವು ಅವೆನ್ಲ ನಾವು ಸಹಿಸೋನು ಆಪುಂಡು ದಾ ಪಂಡ ತತ್ತದು ಪೋಪುಂಡು. ಆಂಡಲ ಇನಿ ಇಲ್ಲ ಆತಂಡು. ನನ್ನ ಒಂಜಿ ದಾದ ಪಂಡ ಕ್ಲಬ್ ದಾಕಲು ಈ ಕಷ್ಟೋಡು ಇಪ್ಪುನಾಗ ಒಂಜಿ ರಡ್ಡ್ ಕ್ಲಬ್ ದಾಕಲು ಎಂಕ್ ಭಯ ಸಹಾಯ ಮಲ್ತೇರು. ಆ ಕಷ್ಟ ದಾದ ಪಂಡ ಯಾನ್ ಇಂಚಾನೆ ಪೋನಾಗ ಲಯನ್ಸ್ ಕ್ಲಬ್ ದಾಕ್ಲೆ ಯಾನ್ ಯಪ್ಪಲ ಲಯನ್ಸ್ ಕ್ಲಬ್ ದೈಟು ಇಟ್ಲ ಇಜ್ಜಿ. ಲಯನ್ಸ್ ಕ್ಲಬ್ ಬಂಡೇರು ಈರೇನು ಒಂಜಿ ಸೇರ್ಪಡೆ ಬಂದು ಆ ಕ್ಲಬ್ಗೆ ಪೋಯೆ. ಆ ಕ್ಲಬ್ ಪೋಯಿನ ಟೈಮ್ಗೆ ಇತ್ತೆ ಗೊತ್ತಾತುಂಡು ಆ ಕ್ಲಬ್ ಏತೆ ಹೆಲ್ಪ್ ಮಲ್ಪುನ್ ಪಂಡು. ಮೂಲು ಸಿಮೆಂಟ್ದ ಸಮಸ್ಯೆ ಬನ್ನಾಗ ಕಾಸು ಕೇನಾಗ ಎಂಕುಲು ಪಂಡೆ ಅಕ್ಲು ಪಂಡೇರು ಎಂಕುಲು ಉಲ್ಲ ಎಲ್ಪತ್ತೈನು ಗೋಣಿ ಸಿಮೆಂಟ್ ಆ ಲಯನ್ಸ್ ಕ್ಲಬ್ ದಕ್ಲು ಕೊರ್ತೇರು. ಅಕ್ಲೆಗ್ಲ ಮಾತೆರೆಗ್ಲ ಅಧ್ಯಕ್ಷರಿಗೆ ಆವಡು ಮಾತ ಸರ್ವ ಸದಸ್ಯರಿಗ್ಲ ಆವಡು thanks ಪನೊಂದುಲ್ಲೆ. ಅಂಚನೆ ಇಸ್ರಾಯೇಲ್ ಫ್ರೆಂಡ್ಸ್ ಈತ್ ಗ್ರೂಪ್ ದಕ್ಲು ಏರು ಪೂರ ಕೊರ್ತೇರು ಅಕ್ಲೆಗ್ thanks ಪನ್ಪೆ. ಇತ್ತೆ ರಡ್ಡು ಪಾತೆರ ಈ ಯಜ್ ಇಲ್ಲದ ಯಜಮಾನೆ ಹರೀಶ್ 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 ಅಲ್ಲಿ ಹರೀಶ.
ಇತ್ತೆ ರಡ್ಡ್ ಪಾತರ ಯಾನ ಈ ಹರೀಶೆ ಪನ್ಪುನಾರೆ ದಾಯೆ ಪಂಡ ಇನಿಡ್ದು ಈ ಇಲ್ಲದ ಯಜಮಾನೆ. ಕರಿನ ಇರುವತ್ತೆರಡು ವರ್ಷ ಅಂಡ ನಿಕ್ಕು ಇರುವತ್ತ ನಾಲು ಪ್ರಾಯ ಅಂಡ ಅರೆ. ಈ ಇಲ್ಲಡು ಹರೀಶೆ ಮಾತಕಡೆ ದೋಸ್ತಿಡು ಫ್ರೆಂಡ್ಶಿಪ್ ಇತ್ತೆ ಅಂಡಲ ಆಯನ ಪರಿಸ್ಥಿತಿ ಏರೆಗ್ಲ ಗೊತ್ತಿತ್ತಿಜಿ. ಏರ ಉರಿಯಲ ಈ ಇಲ್ಲಾಗ ಬೈಜೇರ್ ದಾ ಪಂಡ ಆ ವಾಸಿತಿಡು ಲೆಪ್ಪುನೆ. ಇನಿ ಮಾತಾ ದೈವ ದೇವರು ಅಡಿಟು ಬೂರ್ ದಿನ ದೈವ ದೇವರನ್ನ ಲಕ್ಕಾದು ಕೊರ್ತೆ ಅವೇನು ಉರಿಪವನ ಬೇಲೆ ಅವು ನಾನು ಇನಿಡ್ದು ನಿನ್ನ ಏರಾಡಲ ನನ್ನ ಲೆಪ್ಪೆರ ಎತ್ತುಂಡ ಕುಸಿಟು ಲೆಪ್ಪು ದಾ ಪಂಡ ನಿನ್ನಾನೆ ಅನ್ ಪನ್ಪಿನ ಒಂಜಿ ಇಲ್ಲ ಆತುಂಡು. ಬೈದನ ಏರ್ಲ ಆವಾಡು ಒಂಜಿ ಪೊರ್ತುದ ನುಪ್ಪು ಬರ್ಪೇರ ಅಂತ ಬಂದು ಎನ್ನೋಡ್ಚಿ ಬೈದಿನ ಅಕ್ಲೇನು ಪ್ರೀತಿಡು ಉಲೈಲ್ ಎತ್ತದು ಒಂಜಿ ಗ್ಲಾಸ್ ನೀರು ಕೊರ್ದು ಕುಸಿಟು ಅಕ್ಲೇನು ಕಡಪುಡು ದಾ ಪಂಡ ಈ ಗತ್ ಗೊತ್ತುದ ಗತ್ತಡು ಈ ಇಪ್ಪುಡು ದಾ ಪಂಡ ನಿಕ್ಕೊಂಜಿ ಇರುವತ್ನಾಲ್ಕು ವರ್ಷ ಆಯ್ನ ಕಷ್ಟನು ಪೂರ ಮರೆತದು ಇನಿ ಒಂಜಿ ನಿಕ್ಕು ಇಲ್ಲ ಆತುಂಡು. ಆ ಅಮ್ಮರ ಈ ಆದಿನ ಪಂದಿತ್ತ ಎನ್ನ ನಮ್ಮ ನನ್ನ ಕಷ್ಟ ಪೊರ್ಬುಲೆ ಪಿರ ಬರ್ಪುನಾನ್ ಆಂಡಲ ದೈವ ದೇವರನ ಶಕ್ತಿ ಮಸ್ತುಂಡು ನಿಕುಲು ನಂಬುವಾರು. ಕೆಲವರು ಪಂಡೇರು ಪೊರ್ಬುಲೆ ಈರು ನಂಬುವಾರ ಅಂದ್ ದೇವರು ಮಾತೆರೆಗಲ ಒಂಜಿ ನಮ್ಮ ಪ್ರೀತಿಡು ಪೋಂಡಾಂಡ್ ಆತೆ ಆ ಪ್ರೀತಿಡು ದೈವ ದೇವರನ ಶಕ್ತಿಡು ಈ ಒಂಜಿ ಇಲ್ಲ ಆತುಂಡು. ನನ್ನ ದುಂಬಗು ಉರಿಪವನ ಬೇಲೆ ಈ ಅಂಚ ಪಂದದು ಈ ರಡ್ಡು ಪಾತೆರ ಯಾನ ಮುಗಿಪವೆ. Thank you.
Body builder ಆದ ನಮ್ಮ ರಾಜ್ಯ ಮಟ್ಟೋಡು ರಾಷ್ಟ್ರ ಮಟ್ಟೋಡು ಪುದರ್ ಮಲ್ತಿನಾರು. ಅಂಡ್ ಈ ಒಂಜಿ ಸಮಾಜ ಸೇವೆ ಎಡ್ಲ ಇನಿ ಪುದರ್ ಮಲ್ತೀರ್. ಅರೆಗ್ ಎಂಕುಲು ತಾಟಿ ಬಟ್ಟೆನೆ ಯಾಯ್ಜಿ ಪರ್ಬೋರ್ ಒಂಜಿ ತಾಳಿ ಬೊಟ್ಟುಗಾರೆಗ್ ಅರೆಗ್ ಸನ್ಮಾನ ಎಂಕುಲು ಮಲ್ಪೊಡಿತ್ತುಂಡು. ಎಂಕುಲು ದಾದಣ್ಣಲ್ ಸನ್ಮಾನ ಮಲ್ತ ಪಂಡ ದಂಡ ದೇವರ ಕೊರ್ಪುನ ಪುಣ್ಯ ಅರೆಗ್ ಕಮ್ಮಿ ತಿಕ್ಕು. ಐಕ್ ದೇವರ ಕೊರ್ಪುನ ಪುಣ್ಯ ಸಂಪೂರ್ಣ ಮಟ್ಟಕ್ಕೆ ಅರೆಗ್ ತಿಕ್ಕಾಡು ಪನ್ಪಿನ ಒಂಜಿ ಆಶೆ ಅಭಿಲಾಷೆ ಅಂಜನೆ ಪ್ರಾರ್ಥನೆ ಎಂಕಲ್ನ. ಇಡೆಗೆ ಎಂಕುಲು ಕಾರ್ಯಕ್ರಮನು ಅಕೇರಿ ಮಲ್ತಂದುಲ್ಲ.